ನೋಡಾಕ ಗಿಟ್ಟ ಮೂಗೈತಿ ತಿಟ್ಟ ಹಚ್ಚ ತಾಳು ಅಡ್ಡ ಸಿಗದವ ಅಂದ್ರ ಒಟ್ಟ ಬರವಾಳು ಮ್ಯಾಗಿ ಅವಲದ ಒಟ್ಟ.
ಗಿಟ್ಟ ಮುಗೈತಿ ಕಿಟ್ಟ ಹತ್ತ ತಾಳ ಅಡ್ಡ ಸಿಗದ ಬಾ ಅಂದ್ರ ಒಟ್ಟ ಬರುವಾಳ ಮ್ಯಾಲಿನ ಹೊಲಕೋಟ. ಸಾಲ್ಯಾಗ ನನಗ ಮಾಮ ಅಂದಾಳ, ಮುಗೈತಿ ತಲಿ ಜೀತ. ಸಾಲ್ಯಾಗ ನನಗ ಮಾಮ ಅಂದಾಳ, ಮುಗೈತಿ ತಲಿ ಜೀತ, ಮುಗೈತಿ ತಲಿ ಜೀತ. ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ ನನ್ನ ಕೈಯಾಗ, ನನ್ನ ಕೈಯಾಗ, ನನ್ನ ಕೈಯಾಗ.
ಮಾಮ, ಈಗ ನಾ ಹಾಡ್ತೀನಿ ಕೇಳು.
ಹೇಳ ಹೇಳ.
ಬಿಟ್ಟೈತಿ ಬಾಳ ಕೆಟ್ಟ ತಂಡಿ ಹವ, ನೆನಸಾಕ ಹತ್ತೈತೋ ಮಾಮನ ಜೀವ. ಅಡ್ವಾನ್ಸ ಕೊಟ್ಟಾನು ಮಲಕ ಮಾವ, ಸಿಕ್ತಾರ ತರ್ತಾನ ಕೊಡ್ಲಿಕ್ಕಾವ. ಬಂದ ಟ್ರ್ಯಾಕ್ಟರ ಇನ್ನ ಮುಂದ ನೋಡ ಊರಾಗ ದರ್ಬಾರ, ನನ್ನ ತಡೆಯೋರು ಯಾರ? ಇನ್ನ ಮುಂದ ನೋಡ ಊರಾಗ ದಿಲ್ದಾರ, ನನ್ನ ತಡೆಯೋರು ಯಾರ?
ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್.
ಹರೇದ ಹುಡುಗ.
ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಫ್ಯಾಷನ್. ಮಾಡಿದಿ ಟೆನ್ಷನ್.
ನನಗ ಅವಂದು ಬೇಡ, ನಿಂದ ಬೇಕಂತ ಹೇಳಿ ನಿಲ್ಲ.
ಆ
ಏನ್ ಹಂಗೇನ್ ಕೆರ್ಕೋತಿ ಯವಸ?
ಆ
ಏನ್ ಕೆರ್ಕೋತಿ ಯವಸಾನೆ?
ರೊಕ್ಕನು ಕೊಟ್ಟಿದ್ದ, ಗಾಡಿನೂ ಕೊಟ್ಟಿದ್ದ ನಿನಗಾಗಿ ನಮ್ಮ ಮಾವ.
ಆ
ಹೇಳಿದ ಟೈಮ್ ಕ ಒಟ್ಟ ಬರುವ ಹರಿಯತಿ ನನ್ನ ಜೀವ ಚುಚುವನ.
ಕೊಟ್ಟೈತೆ ಗಾಡಿನ ಕೊಟ್ಟೈತೆ ನನಗಾಗಿ ನನ್ನ ಮಾವ. ಹೇಳಿದ ಟೈಮಿಗೆ ಬರುವಲ್ಲಿ ನೀನ ಅಳತಿ ನನ್ನ ಜೀವ. ಏನ ಹೇಳ ಗೊತ್ತಿಲ್ಲ ಗೆಳತಿ ನಿನಗೆ ನಿಮ್ಮವ್ವ. ಏನ ಹೇಳ ಗೊತ್ತಿಲ್ಲ ಗೆಳತಿ ನಿನಗೆ ನಿಮ್ಮವ್ವ. ಅಡಿಗೆ ನನ್ನ ಜೀವ. ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ ಅಲ್ಲಿ ಹೋಗುವಳು ಒಟ್ಟ ಬೆಲ್ಲವಾಗುವ ನನ್ನ ಕೈಯಾಗ, ನನ್ನ ಕೈಯಾಗ, ನನ್ನ ಕೈಯಾಗ.
ಮಾಮ, ನಾ ಹಾಡ್ತೀನಿ ಕೇಳ.
ಎಬುಸಲ.
ಒಂದಿಬ್ರು ಅಲ್ಲ ಅಟ್ರದ್ದು ಕೇಳಕತ್ತೀನಿ.
ಹಾ, ಎಬುಸ.
ಹಾಡ್ಲ್ಯಾ?
ಹಾ,
ಎಬಸ್ ಎಬಸ
ಎಬಸ ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಸಾಕ್ ಬೇಡಿ ಅಣ್ಣ. ಮೈಂದ್ ಮುಂದ್ ನೋಡ್ತಾರ, ಬಾಳ್ ಎಬ್ಸಾಕ್ ಹೋಗ್ಬೇಡ, ಮೈಂದ್ ನೋಡ್ತಾರ.
ಎಬಸ್ ಕೊಳಗ ಹಾಕೊಂಡ್ಬಿಡು ಪಕಿನ. ತಲಿ ಕೆಟ್ರಂಗ ಏನದು?
ಎಬ್ಸುದ ಗಗ್ರಿ.
ನಾ ಏನ್ ಎಬ್ಸೀನಿ? ಜೋಕುಮಾರ ಎಬ್ಸಿದ್ ಹಿಂಗನ? ನಾ ಹೇಳಿದ
ಹಾ
ಮೀನಾಕ್ಷಿ, ಮೀನಾಕ್ಷಿ,
ಮಾಮ ಮಾಮ ಹೇಳ, ಓಡಾದ್ಲನು ಇಲ್ಲಿ ಐತೆ ಅದು. ಮೀನಾಕ್ಷಿನ ಕರಿಯಾಕತ್ತಾರ, ಹೋಗ್ ಕೊಡು.
ಮೀನಾಕ್ಷಿ ಮನ್ಯಾಗದಾಳ.
ನಾ ಹಾಡ್ತೀನಿ ಕೇಳು.
ಹಾ ಹೇಳ.
ನೀ ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಇವನ್ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ್.
ಏ ಸಿಕ್ಸ್ರಿ.
ಎಲ್ಲದನವ ಎಲ್ಲದನ ನನ್ನ ಹಲ್ಕಟ ಲವ್ವರ, ಇವನ್ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ್. ಊರಾಗ ಎಲ್ಲಾ ಹೇಳ್ಕೊತ ತಿರುಗಿನಿ ಇವ್ ನನ್ನ ಲವರ, ಊರಾಗ ಎಲ್ಲಾ ಹೇಳ್ಕೊತ ತಿರುಗಿನಿ ಇವ್ ನನ್ನ ಲವರ. ನನ್ನ ಬೆಟ್ಟ ಬ್ಯಾರದಕ್ಕಿಗೆ ಹತ್ತನ ಬೆನ್ನ, ಎಲ್ಲದನವ ಎಲ್ಲದನ ನನ್ನ ಲುಚ್ಚ ಲವ್ವರ. ಏ
ಮಾಡಿದಂಗ ಮಾಡಿ ಗೆಳತಿ ಕಡಿಗೂ ಕೊಟ್ಟಾದ ಕೈಯ, ನಿನ್ನ ನೆನಪಿಗಂತ ಗೆಳತಿ ಕೊಟ್ಟೋದ ಸೀದ ಮಾಡಿ, ನಿನ್ನ ನೆನಪಿಗಂತ ಗೆಳತಿ ಕೊಟ್ಟೋದ ಚರದ ಬಾಟ್ಲಿ. ಲವ್ ಮಾಡಿದಂಗ ಮಾಡಿ ಮಳ್ಳಿ ಕಡಿಗೂ ಕೊಟ್ಟಾದ ಕೈಯ, ನಿನ್ನ ನೆನಪಿಗಂತ ಗೆಳತಿ ಕೊಟ್ಟೋದ ಸೀದ ಬಾಟ್ಲಿ, ನಿನ್ನ ನೆನಪಿಗಂತ ಗೆಳತಿ ಕೊಟ್ಟೋದ ಶರದ ಬಾಟ್ಲಿಯೇ.
ಆಯ್ತಾರ ಮಾಸಿ ಮಾಡಾಳ ಬಾಸಿ, ಮಾವ ಗತಿನಿ ಚಳ ರಮಿಸಿ, ಓ ಹಾಲ ಕೊಟ್ಟಾಳ ಸೋಸೆ.
ಏನು ಆಣಿ ಮಾಡ
ವಾಸಿ ಮಾಡಲ ಬಾಸಿ ಮಾವಗ ಕೊಟ್ಟಾಳ ಸೋಸಿ, ಹಾಲ ಕೊಟ್ಟಾಳ ಸೋಸಿ, ಹಾಲ ಕೊಟ್ಟಾಳ ಸೋಸಿ.
ಮಾಮ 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 ಮಾಮ. ಐ ಚುಪ್ಪ ಕಪ್ಪರ್ ನಂದದಿ.
ಎಬಸ್ಲ ಎಬಸ್ ಹಂಗ್ಯಾಕ ಸಣ್ಣಗ ಇದೆ?
ಅಲ್ಲಿ ಮುಂದೆ ಕೂತ ಗುಮ್ಮಕತ್ತ ನೋಡು.
ಯಾರನ್ನ ನನ್ನ ಕುಂತಾನ?
ನಿನ್ನೆ ಹಾಡ್ಲಿ ಹಂಗಾರ
ಎಬಸ.
ಕೇಳಂಗಾರ. ಕೈ ಕೈ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಎತ್ತಾಗ ನಮ್ಮ ಜೋಡಿ, ನೆನಪಾಗತೈತಿ ಬಾಳ ವಾದರ ಜಮಖಂಡಿ. ನಿನ್ನ ನೆನಪ ಮರಿಲಾಕ ಮಾರಿನ ಇಬ್ರು ತಿರುಗಿದ ಗಾಡಿನ, ಮನಿ ಮನ್ನಿ ಗೆಳೆಯ ನಿನ್ನ ತೂರಿದ ನೋಡಿನ. ತಲೆ ಕೆಟ್ಟ ಆತ ಹಾಪ ಹಾಕಿನೆ ನೈಂಟಿ ಮಾಪ, ಹೆಂಗಿತ್ತು ನಿನ್ನ ರೂಪ ಇಷ್ಟಕ್ಕಾಗಿ ಕಪ್ಪ. ನಿನ್ನ ನೋಡಿದ ಹತ್ತಿಲ್ಲ ಸರಿಯಾಗಿ ಗೆಳೆಯ ಮನೆಗೆ, ನಾವು ಪ್ರೀತಿ ಮಾಡಿ ಬಹಳ ದಿವಸ ಆದ್ರೂ ಮರಿದಾಗವತ ಮನಸ್ಸಿಗೆ ಇಷ್ಟ ಏನ ನಮ್ಮ ಜೀವನ, ದಿವಸ ಅಳತೈತೋ ಈ ಮನ. ಮಾಮ ಮಾಮ ಸಾಯಲೇನ.
ಲಗ್ನ ಮಾಡ್ಕೊಳಕ ಯಾವ ಮಗನಿತ್ಲೆ ಹುಡುಗಿ? ನಿನ್ನ ಮಗ ತಂದ ಮೂರ್ ತಿಂಗಳ ಕಾಯ್ಕೊತಾನ ಈ ಸರ್ದಾರ ಸೋರ.
ಅಯ್ಯ ನನ್ನ ಪಿಂಜಾರ, ಈ ಬಡಕ್ ಜೋಕುಮಾರ್ ನನ್ನ ಮದ್ವೆ ಆಕಣ.
ಏ
ಲೇ, ನೀ ನನ್ನ ಮದ್ವೆ ಆಗ್ಬೇಕಂದ್ರ ಮೊದಲು ನೀನ್ ಗಟ್ ನಡ ಗಟ್ಟ ಐತಿಲ್ಲ ನೋಡ್ಕೊರ ಕುರ್ಸಾಲೆ.
ನನ್ನ ಐತೈತ ಅನ್ಬಾಡ್ಲಿ ಬಂಗಾರಿ.
ಯಾಕ?
ಮಣ್ಣು ಇದ ನಡಕ ಹಗ್ಗ ಕಟ್ಕೊಂಡ ಕೂದ್ಲಾ ಸಿಕ್ಕಿದ ಟ್ಯಾಕ್ಟ್ರಿ ಜಗ್ಗಿದ ಮಗ ಇದೀನಿ ಲೇನಾ.
ಯಾ ಮಗ ಅದಿ?
ಕೂದ್ಲಾ ಸಿಕ್ಕಿದ ಟ್ಯಾಕ್ಟ್ರಿ ಜಗ್ಗಿದ ಮಗ ಇದೀನಿ.
ನೀನು ಟ್ರ್ಯಾಕ್ಟರ್ ಜಗ್ಗಿರಾಕಿಲ್ಲ, ನೀರಿನ ಒತ್ತು ಬಂಡಿ ಜಗ್ಗಿರ್ಬೇಕು ನೋಡ್ಕೊರ ಜೋಕುಮಾರ, ಹಳಿ ಜೋಕುಮಾರ.
ಲೇ ಬಂಗಾರಿ, ಏನ್ ಕಡಿಮೆ ಐತೆ ಈ ಬೌಡಿಗೆ? ದರ್ಶನ್ ನಂಗ ಹೈಟ್ ಅದೀನಿ, ದೊಡ್ಡ ನಂಗ ವೇಟ್ ಅದೀನಿ.
ಬಪ್ಪರೆ ಬಹದ್ರು ಬಂಟ ಅಲ್ಲ, ಹೈಟ ವೇಟ ಇದ್ರ ಬಾಳೆ ಹಾಕವ, ಚಂದಂಗ ದುಡಿಬೇಕು ಜೋಕುಮಾರ.
ಸಾಧು ಲೇ ಹುಚ್ಚಿ, ತುಡ್ಯಾಕಂದ್ರು ಎತ್ತಿಕೆ ಮಗ ಅದೀನಿ ನಾ. ಹಿಂಗ ರಾತ್ರಿ ಹಗಲಿ ದುಡೋ ದುಡೋದು ಮೂರ್ ಎಕರೆ ಹೊಲ
ಮೂರ್ ಹೊಲ ಹೊಲ ಐತೆನ? ತಗೊಂಡಿಯನ? ಐತೆನ?
ಇಲ್ಲ, ಇವ್ರ ಯಾರಿಗೆ ಮಾರೀನ್ಯ.
ನೀ ಯಾಕದಿ ಮತ್ ಹೊಯ್ಕೊಂತ ಹೋಗ.
ಇನ್ನೊಂದ್ ಎರಡು ಎಕರೆ ಐತ.
ಐತ್ಯಾ? ನೀ ಹಿಂಗ್
ನಿನ್ನ ಹತ್ರ ದುಡುದು ನಿನಗೊಂದೆರಡು ಮಕ್ಕಳ ಮಾಡ ಆಮೇಲೆ ಅವ್ರ ಹತ್ರ ಹಚ್ಚಿ ಬಿಡ್ತೀನಿ.
ಯಪ್ಪ ಪುಣ್ಯಾತ್ಮ, ನೀ ನನ್ನ ಹೊಲದಾಗ ದುಡಿದಿ ಬೇಡ, ನನ್ನ ಮಕ್ಕಳ ಹೆಸರಲ್ಲಿ ನೀ ಹೊಲ ಹಚ್ಚುದು ಬೇಡ. ನೀ ಹೊಯ್ಕೊಂತ ಹೋಗು, ನಾ ದಾರಿ ಬಿಡ.
ಎತ್ತರ ನಿಂದ್ರಲೇ ಬಂಗ
ತಡಕ ಏನ ಐತಿ, ಯಾಕೆ ಹರ್ಕೋತಿ? ಯಾವ್ದ್ರ ಯಾವ್ದ್ರ ಹಂತ ಹಂತ ಕೂಡಿ ಮದುವೆ ಮಾಡ್ಕೊ, ಇಬ್ರು ಕೂಡ ಸಂತಿ ಮಾಡತ್ರಿ ಸರಿ.
ಹಂಗ ಅನ್ಬಾರ್ಲೇ ನನ್ ಬಂಗಾರಿ, ನಾನಿನ್ನ ಸ್ವಾದ್ರ ಮಾವ ಇದ್ದೀನಿ, ಸಾಕಷ್ಟು ಸಾಲಿನೂ ಕಲ್ತೀನಿ. ಏ ಗಿಡ್ಡಿ, ಮುಂದೊಂದ್ ನನ್ನ ನೌಕರಿ ಸಿಕ್ತಂದ್ರ ನೀನು ಮಹಾರಾಣಿ ಆಗ.
ನನ್ಗ ಎಲ್ಲಾ ನಟ್ಟಿಸ್ಕೊತೀನಿ ಗಿಡ್ಡಿ ಅಂದಿ.
ಏ ನನ್ ಗೀಟ್ ಹಿಡಿದು ನನ್ನ ಫೇವ್ರೇಟ್ ಐತೆ ಅದ.
ಅದನ್ನ ಗಿಡ್ಡನವ್ರ ಮುಂದ ಕುರ್ಸಾಲೆ ನನ್ನ ಮುಂದೆ ಯಾಕನ್ನಾಕತಿ?
ಆ
ನಾ ಗಿಡ್ಡದಿನೇನ? ನಿಂದ ಹಿಡ್ದ ಬಾವು ಕಾಣ್ಸೋರ್ ಯಾರು ಇಲ್ಲ ಅದಕ್ಕಂತಿ.
ಲೇ ಬಂಗಾರಿ, ನನ್ನಂತ ಓಡಾಡುವರ ಈ ಸರ್ಕಾರ ತುಂಬ್ರ ನೌಕರಿ ಮಾಡವ್ರ, ಏನು ಬರಕ್ ಬರ್ದವ್ರ ಊರಾಗ ಓಡಾಟ ಮಾಡ್ಯ ಉಡಾರ್ ಗ್ಯಾಲ್ ಕಟ್ ಕೆಲವಷ್ಟು ಮಂದಿ ಎಮ್ ಎಲ್ ಎ ಒಳಗ್ಯಾರ. ಈಡ್ ಕೆಲವಷ್ಟು ಮಂದಿ ಹೆಂಡತಿ ಕೈಯ ಸಿಕ್ಕ ಹೆಂಡ್ರು ಗುಲಾಮರು ಆಗ್ಯಾರ. ಹಗಲಿ ಸಲ ಕೂತ್ ನಿದ್ದೆ ಮಾಡೋರ ಹೈಸ್ಕೂಲ್ ಸಾಲಿ ಮಾಸ್ತರ್ದಾರ. ಇನ್ನು ಊರಾಗ ಉಡಾಟ ಮಾಡೋರು ಎಂಬತ್ ಪರ್ಸೆಂಟ್ ಎತ್ರ ಊರು ಉದ್ಧಾರ ಮಾಡಕ್ ಇಪ್ಪತ್ ಪರ್ಸೆಂಟ್ ಇದ್ದ ಇರ್ತಾರ ಈ ಸರ್ಕಾರಿ ನೌಕರಿ ಮಾಡಾಕ.
ಅಯ್ಯಯ್ಯ, ಅದೇನೋ ಅಂತಾರಲ್ಲ, ನಿನ್ನಂತ ಊಡ್ ಉಡಾಳಲು ಸರ್ಕಾರ ನೌಕರಿ ಕೊಟ್ರ ನಮ್ಮ ಸರ್ಕಾರದವ್ರ ಮುಂಗೈಗೆ ಎಣ್ಣೆ ಚಲ ಲಾಪ್ ಹೊಯ್ಕೋಬೇಕಾಗತ್ತ. ಸರಿಯಾ ಸರಿ, ನಿನಗೆ ಎಲ್ಲಿ ಸರ್ಕಾರ ನೌಕರಿ ಸಿಗ್ಬೇಕು?
ತುಂಬ್ಯಾರ ಅನ್ಬಾಲೆ ಇನ್ನೂ ತುಂಬ್ತಾರ. ಯಾಕಂದ್ರ ಶಾಣೆ ಇದ್ದವಂಗ ಸಗಣಿ ಬೂಟ್ ತಪ್ಪಂಗಿಲ್ಲ, ದಡ್ಡ ಇದ್ದವಂಗ ದರ್ಬಾರ್ ಮಾಡು ತಪ್ಪಂಗಿಲ್ಲ. ನಮ್ ಬಿ ಬಿ ಪುಷ್ಪಂ ನಾಟಕದಾಗ ಒತ್ತಿ ಒತ್ತಿ ಹೇಳ್ಯಾರ, ಇಂದ ನಾಳೆ ಈ ನಿಮ್ಮ ಸರ್ಕಾರಿ ನೌಕರಿ ಮಾಡೇ ಮಾಡ್ತಾನಂತ.
ತೆಕ್ಕ ಬೇಡ ಅಂದ್ರ ನಿನ್ನಂತ ಓಡಾಡ್ರ ತುಂಬ್ಯಾರನ ನಮ್ಮ ರಾಜ್ಯದ ಸರ್ಕಾರ ನೌಕರಿ ಮಾಡೋರು.
ತಪ್ಪ ತಪ್ಪ ಹೇಳ್ರಿ. ಆಕೆ ತಪ್ಪ ತಪ್ಪ ಆಕೆ
ಅಲ್ಲ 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 ಅಲ್ಲ, ನಿನ್ನವನು ಮಾರ ಅನ್ನೋದು ಸೀಪುಗುದು ಮಾವಿನ ಗೊಟ್ಟಾಗೈತಿ ನಿಂದು. ನಿನಗ ನಾ ಮದ್ವೆ ಆಕೆ ಸರಿಯೋ ಜೋಕುಮಾರ, ನಾ ಹೊಕ್ಕಿನಿ. ಈ ಸಲ ತಡದೆ ನಿನಗೆ ಹೆಡಕ್ ಹಿಡ್ದು ನೆಲಕ್ಕೆ ಬಡಿತೀನಿ.
ನಿತ್ತರ ನಿಂದ್ರಲ್ಲ ಏನು ಬಂಗಾರಿ, ನನ್ನ ನನ್ನ ಒಲಿನ ಸಿಂಗಾರಿ, ನಿನ್ನ ಕೈ ಹಿಡಿದು ಕುಣ್ಯಾಗ ನಿತ್ತಾನ ಈ ಬಳ ಬಳ ಹೋರಿ ಹಾಡಿಗೆ ಹೋಗ್ರೇ ನನ್ನ ಚಿಟ್ಟುಗೊಬ್ಬೆ
ನನ್ನ ಕೂಡ ಕುಣಿ ಒಟ್ಟ ಐತೆ ನಿನಗ ಪವರ್ ಎಲ್ಲೈತಿ ದುಬ್ದಾಗ?
ನೋಡ್ಲಾ. ನಾಚು ಬೇಡ ನಾರಿ ನಿನ್ನ ಮಾವ ಬಂದೇನ ಬಾರ, ಏನಾರ ಬೇಡತಿ ಬೇಡ ಹುಡುಗಿ ಕೊಡ್ಸಾಕ ಬಂದೇನ.
ಏ ಮಾಸ್ತರ ಮಾಸ್ತರ್ ಏನೇನ್ ಬೇಡ್ತಿ ಎಲ್ಲ ಕೊಡಿಸ್ತೀಯಲ್ಲ?
ಹಾ ನಕ್ಕಿ
ಒಟ್ಟ ಒಂದ್ ಐದ್ ಐದ್ ತೊಲಿ ಬಂಗಾರ ಚೈನ ಕೊಡ್ಸೋಣ.
ಬಾಲ ನಮ್ಮ ಮನಿಗೆ ಕೊಡಸ್ತನ, ಬಾ ಹೋಗು ನಮ್ಮ ಮನಿಗೆ.
ನಡೆ ನಡೆ.
ನಾಚುಬೇಡ ನಾರಿ ನಿನ್ನ ಮಾವ ಬಂದನ, ಹೋರಿ ನಾಚುಬೇಡ ನಾರಿ ನಿನ್ನ ಮಾವ ಬಂದನ, ನಿನ್ನ ಬಿಟ್ಟು ಬೇಡ ಹುಡುಗಿ ಕರ್ಕೊಂಡು ಬಂದೇನೆ, ನಿನ್ನ ಬಿಟ್ಟು ಬೇಡ ಹುಡುಗಿ ಕರ್ಕೊಂಡು ಬಂದೇನೆ.
ಚೈನಾ ಬೇಡಿದ ಜೀವ ಮಾವ, ಚೈನಾ ಬೇಡಿದ ಜೀವ, ಚೈನಾ ಬೇಡಿದ ಜೀವ ಮಾವ, ಚೈನಾ ಬೇಡಿದ ಜೀವ.
ಮಾವ ಚೈನಾ ತಂದಿನ ಬಾರ
ಏಯ್ ಪಾಶಿ ಹೋದ್ರ ಒಳ್ಳೆ ಬೆಳ್ಳಿವ ಹಾಕ್ಬೇಕು ನನಗ.
ಎರಡೂವರೆ ತೊಲಿ ಐತೆ.
ಒಳ್ಳೆ ಅದು ಪಾಶಿದೈತಿ, ಅದು ಕೊಳ್ಳಾಗೈತಿ, ಅದನ್ನ ಹಾಕ.
ಯಾರು ಹೇಳುವ? ಹಾ ಪ್ಲಾಸ್ಟಿಕ್ ಲಾ ಪ್ಲಾಸ್ಟಿಕ್ ಆಯ್ತ ಮನಿ ಹೋಗ್ಕೊಂಡ.
ಹಾ ಈಗ ಹಾಕ್, ಈಗ ಹಾಕೋದು ಹಾಕಲತ್ತ ಪವರ್ ಐತಿ ನಿನಗ,
ಏ ಲಾಸ್ಟಿಕ್ ಯಾಕ ನಾನ್ ಬರ್ತೈತಿ?
ತೆಗೆದು ಹಾಕ ಮತ್ತ.
ನಾ ಏನಾರ ಹಾಕಿದ್ರೆ ನೆಕ್ಕಿ ನಮ್ಮ ಮನಿಗೆ ನೀ ಬರ್ಬೇಕ.
ಬೆಳ್ಳಿ ಸಲುವಾಗಿ ಬರ್ತೀನಿ ಅಂತ ತಿಳಿದೇನು?
ಏ
ಆಯ್ತಪ್ಪ, ಸೊಟ್ಟ ಬೆಳ್ಳಿ ಸಲುವಾಗಿ ನಿನ್ನ ಬೆನ್ನ ಹತ್ತಿನ ಅಂತ ತಿಳಿದಿ
ಬೇಡ ಅಂದ್ರೆ ಏನ್ ತಿಳಿದಿ?
ಏನಂತ ತಿಳಿದಿ ನನಗ? ಬಂಗಾರ ಬಂಗಾರ
ಒಂದ ರೂಪಾಯಿ ಎರಡು ರೂಪಾಯಿ ಐದ್ ಸಾವಿರ ಕೊಟ್ಟಿನ ಇದಕ್ಕ.
ಈ ಡ್ರೆಸ್ಸಿಗೆ ಆರ್ ಸಾವಿರ ಕೊಟ್ಟಿನಿ.
ಏನ್ ಮಾಡ ಹರಿದ ಅರಿಬೆ ಎದ್ದು ನಾಲ್ಕು ಮಂದಿ ಕಾಣ್ತೈತ.
ಇದೇನ ಇದೇನು ಇದು ಕಾಣೋದಿಲ್ಲ ನಮ್ಮ ಮಂದಿಗೆ.
ಇಲ್ಲ, ಅದನ್ನ ಇವತ್ತೊಂದು ನೂರು ತೊಟ್ಟಿ ನಾ ತೆಗೆದಿಡ್ತಿ.
ಹ
ಇದ್ರ ಹನ್ನೆರಡು ತಿಂಗಳು ಹಾಕೊಂಡು ಅಡ್ಡಾಡ್ತಾನ.
ಅಂತದ ಬಂಗಾರದ ಮಾಡ್ಸಾಕ.
ಆ
ಏ ಯಾಕೆ ಚೀರ್ತೀರಿ? ಅದಕ್ಕೆ ಹರಕೋತ್ರ ಗಂಟಲ ನರ
ಚಾಲ ತಂದನ ಬಾರ.
ಹೊಯ್ಕೋತನ ಈ ಸಲ ಗ್ಯಾರಂಟಿ ಹೊಯ್ಕೋತನ.
ನಿನಗ ಕಾಲಾಗ ಬೆಳ್ಳಿ ಝಲಕ್ ಝಲಕ್ ನನ್ನ ಚಾಲ ತಂದನ ಬಾರ. ನಿನ್ನ ಗೆಡ್ಡಗಾಲ ತಾರೆ, ನಿನ್ನ ಸಟ್ಟಗಾಲ ತಾರೆ. ನಿನ್ನ ಬಿಟ್ಟು ಹುಡುಗಿ ಹುಡುಗಿ ಮಾವ ಬಂದೇನ. ಏನೇನು ಬಿಟ್ಟು ಹುಡುಗಿ ಕೊಡ್ಸಕ್ ಬಂದೇನ, ಏನೇನು ಬಿಟ್ಟು ಹುಡುಗಿ ಕೊಡ್ಸಕ್ ಬಂದೇನ.
ಲಿಪ್ಸ್ಟಿಕ್ ಬೇಡದೆ ಜೀವ ಮಾವ, ಲಿಪ್ಸ್ಟಿಕ್ ಬೇಡದೆ ಜೀವ, ಲಿಪ್ಸ್ಟಿಕ್ ಬೇಡದೆ ಜೀವ ಮಾವ, ಲಿಪ್ಸ್ಟಿಕ್ ಬೇಡದೆ ಜೀವ.
ಲಿಪ್ಸ್ಟಿಕ್ ತಂದನ ಬಾರ.
ಇದೇನೋ ಕರ್ರಿದೈತಲ್ಲ, ಕರ್ರಿದ್ ಬೇಡಪ್ಪ, ನನಗೆ ಕೆಂಪು ಬೇಕು.
ಅವ್ರ ಕ್ಯಾಂಪ್ ಮೇಂಟೈನ್ ಮಾಡ್ತೀನಿ.
ಹೌದು
ಕರಿದ್ರ ಕ್ಯಾಂಪ ಮೂಡ್ತೈತೆ ಅದ.
ನೋಡೋಣ, ಹಚ್ಕೊಂಡ್ ನೋಡೋಣ.
ನೀಗ ಹಚ್ಬೇಕಂತಂದ ಇಲ್ಲ.
ನಾವ್ ಅಲ್ಲಪ್ಪ, ಅದು ನಾವ್ ಬೇಡ ನನಗೆ.
ಏ ಕ್ಯಾಂಪ್ ರಾಜ,
ಇದು ಕರ್ರಿದೈತಿ, ನಾವ್ ಅಲ್ಲೇ, ನಾವ್ ಅಲ್ಲಿ,
ಏ ಕರಿದ ಮಜಾ ಇಲ್ಲ. ನಿಮ್ಮತ್ತ ಕ್ಯಾಂಪ್ ಹುಡುಗರ್ ಕರಿದ ಹತ್ತಿರ ಚಂದ ನದ್ರ ಆಗುದಿಲ್ಲ.
ನಾವ್ ಅಲ್ಲೇ.
ನಿನಗ ತುಟಿ ಹಚ್ಚಿಗಳು
ನನಗ ಕರ್ರಿದ ಬ್ಯಾಡ.
ನೀ ಕರಿದ್ ಇಡ್ಸಂಗಿಲ್ಲ.
ಇಲ್ಲ, ನನಗ್ ಕೆಂಪಂದ ಬೇಕು.
ಒಟ್ಟನಿ ಕ್ಯಾಂಪ್ ಅನ್ನೋದ ಬೇಕ.
ಕರಿದ್ರಾಗ
ಹಂಗಾರ ಬಾ ಕೊಡ್ತ.
ನೋಡಿ, ಕೆಂಪಂದ ಹಚ್ಚಿ ಇಲ್ಲ.
ಹಾ ಈ
ಹೀ ತೆಗಿ ಅದನ್ನೇ ತುರಿಪ. ನಾವ್ ಅಲ್ಲೇ, ನಾವ್ ಅಲ್ಲಿ ಹೊಕ್ಕಿ ನೋಡು.
ಹಾ ನಿನಗ್ ತಂದ್ರ ಅದನ್ನ
ಬ್ಯಾರೆ ತರ್ಬೇಕಿಲ್ಲ,
ಬ್ಯಾರೆ ಸಿಗ್ಲಿಲ್ಲ.
ಫೋನ್ ಹಚ್ಬೇಕಿಲ್ಲ,
ನಿನ್ ನಂಬರ್ ಅಂತ ಹಾಕಿಲ್ಲ. ನೀನ್ ಕೊಟ್ಟು ತಗೊಂಬರ್ತೀನಿ.
ಕೊಡ್ಲ್ಯಾ?
ಕೊಳ್ಳ
ಇನ್ಸ್ಟಾಗ್ರಾಮ್ದಾಗ ಹಾಯ್ ಅಂತ ಕಳ್ಸಾಕ್ ಕೊಡ್ತೀನಿ.
ಮಾಡಿ ನಿನಗ್ ಮೆನ್ಷನ್ ಮಾಡಿ ಅದ ನೀ ಇಟ್ಟಿಲ್ಲ. ನಾ ಇನ್ನೇನ್ ಹಾಯ್ ಕೈ ಕೊಡ್ತೀ?
ಮಾಮ, ನಾ ಸಣ್ಣಕ್ಕೆ ಅದನ್ನಲ್ಲ,
ಯಾರು ಹೇಳ್ರ ಈಗ ಇಪ್ಪತ್ತೊಂದ್ ನಿಮಗ
ಎಲ್ಲ ನನ್ನ ಬಯೋಡೇಟಾ ಕೊಟ್ಟು ಬಿಟ್ಟ ನಮ್ಮ ಮಾಸ್ತರ್.
ಇಲ್ಲ. ನಾ ನಿಂದ ಮಾಯನಿ ಮಹೇಶ್ ಸಾವಿಗೆ ಮಾವು ಹೇಳಿದ್ಲ, ಅದನ್ನ ಕೇಳಿಸ್ಕೊಂಡೇನ.
ಬೇಷ ದಿನ ಆ ಮಾವನು ಬಿರುಸಿದ್ದ, ನೀ ಹೆಂಗದಿ ನೋಡು ಅಂತ ಹಾಕ
ಇದು ತೋಲ ಕಿತ್ವಾ.
ನೋಡಿ. ಎಣ್ಣೆ
ನಿನಗ ತುಟಿ ಹಚ್ಚಿಗಳು ಲಿಪ್ಸ್ಟಿಕ್ ತಂದನ ಬಾರ.
ಕರ್ರಗೈತಿ ನಾವು ಅಲ್ಲಿ.
ನಿನ್ನ ಕರಿ ಸೊಂಡಿದ್ದಾರೆ. ಏನೇನು ಬಿಟ್ಟು ಬೇಡ ಹುಡುಗಿ ಕೊಡ್ಸಕ ಬಂದೇನ, ಬಿಟ್ಟು ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ಕೋರಿ, ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ, ಹುಡುಗಿ ಮಾವ ಬಂದೇನ. ನಿನ್ನ ಬಿಟ್ಟು ಬೇಡ ಹುಡುಗಿ ಕೊಡ್ಸಕ ಬಂದೇನ, ನಿನ್ನ ಬಿಟ್ಟು ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಬಳಿಯ ಬೇಡ್ತಿ ಜೀವ ಮಾವ, ಬಳಿಯ ಬೇಡ್ತಿ ಜೀವ, ಬಳಿಯ ಬೇಡ್ತಿ ಜೀವ ಮಾವ, ಬಳಿಯ ಬೇಡ್ತಿ ಜೀವ.
ಬಳಿಯ ತಂದನ ಬಾರ.
ನೀ ಒಟ್ಟ ಉಲ್ಟಾನದ ಏನ್ ಹೆಂಗ?
ಆ
ನನ್ ಡ್ರೆಸ್ ಕಲರ್ ಮ್ಯಾಚಿಂಗ್ ತರ್ಬೇಕಲ್ಲ ಕುರ್ಸಾಲೆ.
ಮತ್ ನಿನಗ್ ಮ್ಯಾಜಿ ಆಗುವಂತಂದ್ರ ಏನ್ ಇರ್ತೈತಿ?
ಮೂರದಾವಲ್ಲ ಆಚೆ ಕಡೆ ಒಂದ್ ತೆಗಿ ಹೊರ
ಕಿಶ ಒಂದ್ ಐತ್ಲ ನೋಡ್ಲ, ನಾಲ್ಕದಾವ.
ಹಾಕ್ ಸೈಜ್ ಬರ್ತಾವ ಇಲ್ಲಿ ನೋಡ್ತೀನಿ.
ಆ ನೀನ್ ಸಾಯ್ಡ್ ಬತ್ ಬತ್ತ.
ಎಲ್ಲ ಸದ್ದಾಗೈತೆ.
ಮಾಮ ನಂದು ಸಣ್ಣದೈತಿ, ಇದು ಬಾಳ ದೊಡ್ಡದಾಗೈತಿ ನೇತೃಪ. ನಾವಲ್ಲೇ
ಏಯ್, ನಿಮ್ಮಂತ ಹುಡುಗಿಯರ್ ದೊಡ್ಡದ ಗಾವ್ ಆಗೋದ.
ವಲ್ಯಪ್ಪ, ನನಗ ಸಣ್ಣದ ಬೇಕ.
ಆ ಸಣ್ಣದ ಗಾವ್ ಆಗೋದು ನಿಮಗ.
ಏಯ್ ನಂದು ನಂದು ಸಣ್ಣದೈತಲ್ಲ, ಸಣ್ಣ ಬೇಕು ನನಗ.
ಏ ಸಣ್ಣದಿದ್ರು ದೊಡ್ಡದ ಗಾವ್ ಇಲ್ಲ.
ನೀ ಹಂಗ ಮಾಡ್ತೀಯನ? ಹ್ಮ್
ನೀನ್ ಕಲ್ಕೋಬೇಕು ನೀನು.
ಕಲ್ಕ ಕಲ್ಕ ಟ್ರೈನಿಂಗ್ ಬಾ, ನಾಳೆಯಿಂದ ನಮ್ಮ ಮನೆಗೆ ಹೇಳ್ಕೊಡ್ತೀನಿ ನಿಂಗೆಲ್ಲ.
ನಿನಗ ಕೈಯಾಗ ಚಿಕ್ಕಿ ಬಳಿಯ ತಂದನ ಬಾರ,
ಸೊಕಾಸ ಹಾಕು, ಊರಿಂದ ಐತಿ.
ಇಲ್ಲ ಗಪ್ಪ, ಸಮಾಧಾನ ನೀಡುತ್ತನ್ನ ಚೀರ್ಬೇಡ ಗಪ್ಪ.
ಆ ಮತ್ತ ಚಿ ನೋವು ಆದ್ರ ಚಿರಂಗಿಲ್ಲ.
ಆ ಅಲ್ಲ ನುಕ್ಕೊಂಡ್ ಗಪ್ಪ ಉಂಕ್ ಉಂಕ್ ಮಾಡ್ದ ಇಲ್ಲ.
ತಗ ನಾ ಸಣ್ಣ ಐತಿ ಅದನ್ನ.
ಏಲ್ ಗಪ್ಪ.
ಅಲ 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 ಅಲ.
ಏ ಹೋಗ ಬೇಡಪ್ಪ, ಮೈ ತಪ್ಪು ತಿಳ್ಕೊತಾರ.
ಮತ್ತೆ ಈಚೆ ಕಡೆ ಸೊಕಾಸ ಹಾಕ, ಈಚೆ ಕಡೆ ಸೊಕಾಸ ಹಾಕ್ಬೇಕ.
ಇಲ್ಲ, ಅದನ್ನ ಸೊಕ ಸಕನೆ ಸಮಾಧಾನ ಹಾಕ.
ಸಮಾಧಾನ ಬೇಡ, ಸೊಕಾಸ.
ಏ ಹಾ, ಒಟ್ ನೀ ತ್ರಾಸ್ ಮಾಡ್ಕೋಬೇಡ. ಒಟ್ಟ ಒಟ್ಟ ನೀ ಚೀರ್ ಬೇಡ, ಚೀರ್ ಅದು ಮೈ ಮೈ ಬರ್ತಾರ.
ಹಾ ಇಲ್ಲ ಹಾಕ. ನೀನ್ ನಡಗ ಬೇಡ, ನೀನ್ ನಡಗುದ ನನಗ ನಡಗು ಚೆನ್ನಾಗೈತಿ.
ನಿನ್ನ ನೋಡ್ನ
ಹ್ಮ್ ಇವು ಗಪ್ ಅವ ಕೊಬ್ಬರಿ ಏನೈತೆ ಬೇಡ ಅಂತೇಕ ಏನಂತಾರಲ್ಲ, ವ್ಯಸನ ಐತಿರ ನಿನ್ ಕಡೆಗೆ?
ಜೊಂಡು ಮಾಮ ಐತಿ ಬೇಕಣ್ಣ?
ಹಚ್ಚಲ್ಲಿ ಹಾಕ್ ಮೊದಲು.
ಅಲ್ಲಿ ಐತಿ ಬಾ, ಏನ್ ಕೊಡ್ತಾನ ಹೋತ್ ನೋಡ.
ಏ ಈ ಸರಳ ಹೋತ ಯವಸ್ ಮಾಸ್ತರ್.
ಹಾ ಸಟ
ಚಿಕ್ಕಿ ಬಳಿಯ ತಂದನ ಬಾರ, ನಿನ್ನ ಚಂಚಗೈಯ ತಾರ. ಏನೇನು ಬಿಟ್ಟು ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬಿಟ್ಟು ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ಕೋರಿ, ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ, ಮಾವ ಬಂದಾನ. ಏನೇನು ಬಿಟ್ಟು ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನೇನು ಬಿಟ್ಟು ಬೇಡ ಹುಡುಗಿ ಕೊಡ್ಸಕ ಬಂದೇನ.
ಜುಮ್ಕಿ ಬೇಡ ಜೀವ ಮಾವ, ಜುಮ್ಕಿ ಬೇಡದ ಜೀವ, ಜುಮ್ಕಿ ಬೇಡದ ಜೀವ ಮಾವ, ಜುಮ್ಕಿ ಬೇಡದ ಜೀವ.
ಜುಮಿಕೆ ತಂದನ ಬಾರ ನಿನ್ನ ಇನಿಚಿ ಕಿವಿಯ ತಾರ.
ನಾನು ಇಂಚಿಗೆ ವಿದಾವ
ನೀನು ಅಣಕಿಲ್ಲವ
ಆ ಕಿವಿಯ ತಾರ.
ಕರ್ರೆ ಕರ್ರೆ ನೀ ಇದನ್ನ ಮುಟ್ಕೊಂಡು ಹೇಳ ಹೆಂಗದಾವು
ಆ ಮನುಷ್ಯರು ಹೆಂಗಿರ್ತಾವ ಹಂಗ ಇರ್ತಾವ.
ಮತ್ತ ಅವ ಹೆಂಗ ಅನ್ನಕತ್ತ ನೋಡ
ಹಂಗ ಸುಮ್ಮ ಅಂತ ನಮ್ಮ ಮಾಸ್ತರ್.
ನೋಡೋನ್ ತಗಿ.
ವರ್ಣನೆ ವರ್ಣನೆ ಮತ್ತು ವರ್ಣನೆ.
ನಿಂದ ಹವಾ ಮೇಂಟೈನ್ ಮಾಡತ್ತ ನಮ್ಮ ಮಾಸ್ತರ್ ನಿಂದ.
ಜುಮಿಕೆ ತಂದನ ಬಾರ ನಿನ್ನ ಆನೆ ಕಿವಿಯ ತಾರ. ವರ್ಣನೆ ವರ್ಣನೆ. ನಿನ್ನ ಬಿಟ್ಟು ಬಿಡ ಹುಡುಗಿ ಕೊಡ್ಸಬಿಟ್ಟು, ನಿನ್ನ ಬಿಟ್ಟು ಬಿಡ ಹುಡುಗಿ ಕೊಡ್ಸಬಿಟ್ಟು. ನಾಲ್ಕು ನಾರಿ ಕೋರಿ ನಾಲ್ಕು ನಾರಿ ಮಾವ ಬಂದೇನ ಹುಡುಗಿ ಮಾವ ಬಂದೇನ. ನಿನ್ನ ಬಿಟ್ಟು ಬಿಡ ಹುಡುಗಿ ಕೊಡ್ಸಬಿಟ್ಟೇನೆ. ನಿನ್ನ ಬಿಟ್ಟು ನಿನ್ನ ಬಿಟ್ಟು ನಿನ್ನ ಬಿಟ್ಟು ನಿನ್ನ ಬಿಟ್ಟು ಇಲ್ಲಿ ಕೊಡ್ತಾನ ನಮ್ಮ ದೋಸ್ತ.
ಚೈನಾ ಬೇಡತಿ ಮಾವ ಬೆಳ್ಳಿ, ಚೈನಾ ಬೇಡತಿ ಜೀವ, ಚೈನಾ ಬೇಡದ ಜೀವ ಮಾವ, ಚೈನಾ ಬೇಡತಿ ಜೀವ.
ಚೈನಾ ನಮ್ಮ ಮನಿಗೆ ಬರ, ನಾ ನಿನಗ ಕೊಡ್ತೇನ.
ಇಲ್ಲೇ ಬೇಕು,
ಮನಿಗೆ ಬಾ ಕೊಡ್ತೀನ.
ಇಲ್ಲೇ ಬೇಕ ಮಾವ ನನಗ, ಇಲ್ಲೇ ಬೇಕ ಮಾವ, ಇಲ್ಲೇ ಬೇಕ ಮಾವ ನನಗ, ಇಲ್ಲೇ ಬೇಕ.
ನಮ್ಮ ಆಯಿ ಹೇಳ್ಯಾಳ ನಿನ್ನ ಮನಿ ಕರ್ಕೊಂಬ ಅಂತ ಕೊಡ್ತನ ಅಂದಾಳ.
ಆಯ್ ಬಂದಾಳ ನಿಲ್ಲಿ
ಮನ್ಯಾದಾಳ, ನಿನ್ನ ಅಲ್ಲೇ ಕರ್ಕೊಂಬ ಅಂತ ಹೇಳ್ಯಾಳ ಬೆಳಿಗ್ಗೆ.
ಜೋಕ್ಮಾರ ಹೋಗೋ ಜೋಕ್ಮಾರ ಸರಿ ಹೋಗ್ಕಿನ
ಏ ಬಂಗಾರಿ, ನೀವು ಕವನ ಹೇಳ.
ಏತ್ ಬಿಡು ಬಿಡು.
ಗಿಳಿ ಇರುದು ಪಂಜರದಲ್ಲಿ, ಪಂಜರದು ಅರಮನೆಯಲ್ಲಿ, ಅರಮನೆ ಇರುದು ಮೈಸೂರಿನಲ್ಲಿ.
ವಾ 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 ವಾ.
ಏ ಪ್ರಿಯಾ, ನೀ ಇರೋದು ಹರಿಯದ ಹುಡುಗರ ಮನಸ್ಸಿನಲ್ಲಿ.
ಸೌಂಡ್ ಇಲ್ಲ ಅದ್ರಲ್ಲ ಹರದ ಹುಡುಗರು ಎಲ್ಲ.
ಎಬಸ ಚೀರ್ಲ ಹುಡುಕ.
ಮಾಮ ನಿನ್ನ ಮ್ಯಾಲ ಮನಸ್ಸಾಗ ಒಂದು ಹಾಡು ಹಾಡ್ತೀನಿ, ಹಾಡ್ಲಾ?
ಹಾ ಹಾಡ್ಲಾ?
ಕೇಳ, ಹಾಡ್ಲಾ?
ಹಾ ಹಾಡ ಹಾಡ.
ಕೇಳಂಗಾರ. ಕುರುಬಾರ ಹುಡುಗ ನೀ ಇದ್ದಂಗ ಚಿನ್ನ, ಇದ್ದಂಗ ಚಿನ್ನ, ಮದುವೆಯಾಗಕ ಮನಸ ಮಾಡಿನೋ ನಿನ್ನ. ಹೈಸ್ಕೂಲ ಸಾಲಿಗೆ ಹೋಗಕಿದೇನ ಹೋಗಕಿದೇನ, ಕಣ್ಣು ಹೊಡೆದ ಮಾಡಿದೆ ನನ್ನ ಪಾಗಲ. ಕುರುಬಾರ ಹುಡುಗ ನೀ ಇದ್ದಂಗ ಚಿನ್ನ, ಇದ್ದಂಗ ಚಿನ್ನ, ಮದುವೆಯಾಗಕ ಮನಸ ಮಾಡಿನೋ ನಿನ್ನ.
ಹೋಗುಣ ಬಂಗಾರಿನ, ಹೋಗುಣ
ಹೋಗೋಣ, ಆದ್ರ ಮುಂದಿನ ಸಿನಿ ಕೆಳಗ ತಟ್ಟ ಹಾಸಿದ ಯಾಕ ಡ್ಯಾನ್ಸ್ ಮಾಡ್ತೇನೆ ಇಲ್ಲ ಇಲ್ಲ ಇಲ್ಲ.
ಬಾ, ಹೋಗುಣ ಬಾ. ಏನಂತ ಮಾಸ್ತರ್ಗ?